ಸ್ಟಾರ್ಟ್.
ಹಾಯ್ ಗೆಳೆಯರೇ, ಇಲ್ಲಿ ನೋಡಿ ನಮ್ಮ ಕಲ್ಲಂಗಡಿ. ಈಗ ಕಲ್ಲಂಗಡಿ ಚಾಲೆಂಜ್ ಮಾಡಕತ್ತೀವಿ. ವಾದ್ ಸಲ ಕುರ್ಕುರಿ ಚಾಲೆಂಜ್ ಮಾಡೀವಿ, ಕಾಪ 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 ತಿಂದಿದ್ರು. ಈಗ ಕಾಪ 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 ಕಲ್ಲಂಗಡಿ ತಿನ್ಬೇಕು. ಹೆಂಗಿರುತ್ತಪ್ಪ ಅಂದ್ರೆ ನಮ್ಮ ಚಾಲೆಂಜ್ ಈಗ ಇಬ್ರು ಅದಾರ. ಈಗ ಇವ ಬಬಲು ಕಿಂಗ, ಇವ ನೋಡಿ ಈಗ ನಮ್ಮ ಟಿಪ್ಪು ಸುಲ್ತಾನ್, ಸಾರಿ ಸಾರಿ ಕಾಸಿಮ. ಏ ಇನ್ನ ಸ್ಟಾರ್ಟ್ ಮಾಡಿ. ಏ ಅದು ತಿಂದಿದ್ದ ನಾವು.
ಇಲ್ಲ.
ಏ ತಾಳಿಡು, ನೀ ಹೇಳ್ತೀನ ತಾಳಿಡು.
ನೀನ ಇನ್ನ ಉಳುದು ಅಂತ ತಿನ್ನಾಕತ್ತೆ ಅಂತ ಇಡು.
ರೆಡಿ?
ಒನ್ ಹಾ ಇಡು ಅಯ್ಯೋ
ಏ ತಡಿ ತಡಿ ತಡಿ, ವೇಟ್ ವೇಟ್, ನಾ ಸ್ಟಾರ್ಟ್
ಏನ ಇಲ್ಲ.
ಸ್ಟಾರ್ಟ್.
ಸ್ಟಾರ್ಟ್. ಹೊಡಿ ಹೊಡಿ. ಸ್ಯಾವ್ಗೆ ಮಜ್ಗಿ ನಮ್ಮ ಬಬ್ಲು ಕಿಂಗ್ ಕಪ ಕಪ ತಿಂತಾರೆ. ಬೀಜ ಉಡ್ಸಿದ್ರ ಔಟ, ಬೀಜ ಉಡ್ಸಿದ್ರ ಔಟ.
ರಸ
ನಮ್ಮ ಟಿಪ್ಪು ಸುಲ್ತಾನ್ ಹೊಡ್ಯಾಕತ್ತಾನ. ನಮ್ಮ ಟಿಪ್ಪು ಸುಲ್ತಾನ್ ಸೋರಾಕತ್ತದ ಸುಂಬಳ, ಸೋರಾಕತ್ತದ ಬನ್ನಿ ನಮ್ಮ ಟಿಪ್ಪು ಸುಲ್ತಾನ್ದು.
ಚಲ್ಲಾಕತ್ತಪ್ಪ ಇವ ರಸ.
ಏ ನಮ್ಮ ಬಬ್ಲು ಕಿಂಗ್, ನಮ್ಮ ಬಬ್ಲು ಬಾಯಿ ತೋರಿಸ್ಬೇಕಾಗ ಬಬ್ಲು ಕಿಂಗ್ ಸುಂಬಳ ಸುಂಬಳ ಸೋರಾಕತ್ತದ.
ಬಾಯ್ ತೋರ್ಸ್ಬೇಕು, ಬಾಯ್ ತೋರ್ಸ್ಬೇಕು. ನಮ್ಗ ಬಬ್ಲು ಕಿಂಗ್ ಅವ್ರು ಗೆದ್ದಿದ್ದಾರೆ.
ಈಗ ಎರಡನೇ ರೌಂಡ್ ಸ್ಟಾರ್ಟ್ ಆಗ್ತಿದೆ ನಮ್ಮ ಗಿಡ್ಡ ಮತ್ತು ಸೈಯದ್ ಅವ್ರದ್ದು. Ready start.
Start. ಹೊಡಿ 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 ಹೊಡಿ.
ಈಗ ಬೀಜಾನು ತಿನ್ಬೇಕು, ಬೀಜ ಬೀಜ ಬೀಜಾನು ತಿನ್ಬೇಕು.
ಗಿಡ್ಡ ಅವ್ರು ಗೆಲ್ಲಾಕತ್ತಿದ್ದಾರೆ. ತಿನ್ಲೇ ನಮ್ ಗಿಡ್ಡಿ.
ನಮ್ ನಮ್ ಗಿಡ್ಡ ಅವ್ರು ನೋಡ್ರಿ.
ತಿನ್ನ ಸಯ್ಯದ ಸಯ್ಯದ ತಿನ್ನಾಕತ್ತಿದ್ದಾರೆ. ತಿಂದ ಸಯ್ಯದ ತಿಂದ ಗಿಡ್ಡು ಗಿಡ್ಡು ರಾತ್ರಿ ಐತಿ ವ್ಯವಸ್ಥಾ.
ಈಗ ನಮ್ಮ ಗಿಡ್ಡ ಅವರು ವಿನ್ ಆಗುವ ಲಕ್ಷಣದಲ್ಲಿದೆ.
ನಗಾಕೋಬೇಡ ನಗಾಕೋಬೇಡ
ನಾಲ್ಕರ ತಳಗ ಬರುತ್ತೆ.
ಸಂಜೆ ಐತೆ ಮನೆಗೊಮ್ಮೆ ತಟ್ಟಿಗೊಮ್ಮೆ.
ಅಣ್ಣ, ಹೊಡಿ ಹೊಡಿ.
ಸೈಯದವರು ಸುಸ್ತಾಗ್ಬಿಟ್ಟಿದ್ದಾರೆ.
ದಿನಲೇ ದಿನಲೇ. ಈಗ ನಮ್ಮ ಗಿಡಗುಂಡಿ ಅವರು ಗೆದ್ದಿದ್ದಾರೆ.
ಗಿಡಗಳು ಗೆದ್ದಿದ್ದಾರೆ.
ನಮ್ ಗಿಡ್ಡ ನೋಡ್ರಿ ಇಲ್ಲಿ ಹೆಂಗ್ ತಿನ್ನತ್ತದ. ಕಣ್ಣಾಗ ನೀರ್ ಬಂದವಪ್ಪ ಅವಂಗ, ಕಣ್ಣಾಗ ನೀರ್ ಬಂದವ್ರಿ.
ಅದು ಬಾಳ ದಾಮನ್ ಕೊಟ್ರು ನಾನು.
ವಿನರ್ is ಗಿಡ್ಡ ಗಿಡ್ಡ.
ಬಾಯ್ ಕೊಟ್ಟಾರ ಮಾತ್ರ ಅವ್ರು.
ಈಗ ಮೂರನೇ ರೌಂಡ್ ಸ್ಟಾರ್ಟ್ ಆಗ್ತಾ ಇದೆ. ಇರ್ಫಾನ್ ಮತ್ತು Parashuram. One two three start.
ಹೌದು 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 ಹೌದು. ಕಚ್ಮುಚ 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 ಕಚ್ಮುಚ.
ಈಗ ಇರ್ಫಾನ್ ಅವರು ಕಪ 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 ತಿಂತಾ ಇದ್ದಾರೆ.
ಎಷ್ಟು ಏ ಇರ್ಫಾನ್ ಸಣ್ಣ ಹಾಕ್ತಿದ್ದಾರೆ.
ಬೀಜ ಬೀಜ
ಬೀಜ
ಬೀಜ ನುಂಗ್ಬಾರ್ದು,
ತಿನ್ಬೇಕು.
ನುಂಗ್ಬಾರ್ದು, ಬೀಜ ಉಳ್ಗತ್ತೆ ಎಲ್ಲ.
ಬೀಜ ನುಂಗ್ಬಾರ್ದು. ಓಯ್ ಪರಶುರಾಮ್, ಇರ್ಫಾನ್ ಅವರು ಗೆದ್ದಿದ್ದಾರೆ.
ಪರಶುರಾಮ್ ಪರಶುರಾಮ್ ಸೋತಿದ್ದಾರೆ, ಇವರು ಗೆದ್ದಿದ್ದಾರೆ.
ಈಗ ನಾಲ್ಕನೇ ರೌಂಡ್ ಇದು. ನಮ್ ಸಾಜಿದ್ ಬಾಸ್ ಅವ್ರ ಪ್ರದೀಪ್ ಬಾಸ್ ಅದಾರ. One two three next.
two three. ಹೌಕ ಹೌದಾ? ಹಾ ಹಾ ಸಾಜಿದಾರ ಮುಂದೆ ನೋಡಿನೇ ಓಡ್ತಿದ್ದಾರೆ.
ಅಯ್ಯಪ್ಪ ಅಣ್ಣ ಹೊಡಿ, ಹಂಗ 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 ಬಾಯ್ ಹೊಡಿಬೇಕು.
ಇರ್ಫಾನ
ಅಣ್ಣ ಹೊಡಿ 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 ಹೊಡಿ.
ಪ್ರದೀಪ್ ಸೂಪರ್ ಇದ್ರು ಹೊಡ್ತಿದ್ರು,
ನಮ್ ಪ್ರದೀಪ್ ಅವ್ರು ಯಾಕೆ ಸೋತ್ರು ಈ ಮ್ಯಾಚ್?
ಸೂಪರ್ ತಿಂದ ಕೇಸ ಬಾಯಿ ತುಕ್ಕಾಗಿದೆ.
ಹಾ.
ಆ ಈ ಮ್ಯಾಚ್ ನಮ್ಮ ಸಾಜಿದ್ ಅವ್ರ ವಿನ್ ಆಗ್ಯಾರ.
ಸಾಜಿದ್ ಅವರು
ಸಾಜಿದ್ ಬಾಯ್.
ಪ್ರದೀಪ್ ಮನೆಗೆ ಹೋಗಿದ್ದಾರೆ.
ರೌಂಡು
ಈಗ ಐದನೇ ರೌಂಡ್ ರೀ. ನಮ್ ಬಬ್ಲು ಮತ್ ಸಂದೀಪ ಅಗಳ ಇವ್ರು ಇಬ್ರು ಗೆದ್ದಿದ್ರಿ. One two start.
ಕೈಯ ಗಿಡ್ಡ ಆರಾಮ್ ತಿನ್ನು ಗಿಡ್ಡ, ಆರಾಮ್ ತಿನ್ನು, ಆರಾಮ್ ನಗಾಕ ಹೋಡ.
ಯಾರು ಯಾರು ಸುಮ್ ಎಲ್ಲಾರು ಸುಮ್ ಕುಂದ್ರಿ, ಎಲ್ಲಾರು ಸುಮ್
ನಗಬಾಡ ನಗಬಾಡ್ರಿ
ಒಬ್ರು ಮಾರಿ ಒಬ್ರು ನೋಡಕ್ ಹೋಡ.
ಎಲ್ಲಾರು ಸುಮ್ ಕುಂದ್ರಿ,
ಹಾ ಎಲ್ಲಾರು ಸುಮ್ ಕುಂದ್ರಿ,
ತಿತ್ತಿ
ಎಲ್ಲಾರು ಸುಮ್ ಕುಂದ್ರಿ.
ನಗಬಾಡ ನಗಬಾಡ ನಾಕಿ
ಅವ್ರು ತಿಂತಾರ.
ತಿತ್ತಿ ಆಪಲ್ ಜ್ಯೂಸ್ ಬಿಡುದು ಬೇಡ ಇವತ್ತು.
ಅಂದ್ರ
ಸುಮ್ ಕುಂದ್ರಿ, ಎಲ್ಲಾರು ಸುಮ್ ಕುಂದ್ರಿ, ತಿಂತಾರ ಅವ್ರು.
ಆರಾಮ್ ಹೊಟ್ಯಾಗ ತಣ್ಣು ತಣ್ಣು ಕೂಲ್ ಕೂಲ್ ಆ ಅನ್ಬೇಕು. ಹಂದಿ ತಿನ್ನಾಕ ತಿನ್ನಾಕ ಹೋಗ್ಬಾರ್ದು.
ನಗಬಾಡ ನಗಬಾಡ ನಗಬಾಡ.
ಬಬ್ಲು ಕಿಂಗ್ ಅವರು ಓ ನುಗ್ಗುತ್ತಿದ್ದಾರೆ.
ಬಬ್ಲು ಅಣ್ಣಾರ ಬಾಯಾಗ ತೋರ್ಕೊಂಡ್ರ ಹಿಂಗ ಬಾಯಿ ತೆಗೆದು ಓಪನ್ ಮಾಡ್ಬೇಕು.
ಆಗಿದ್ದಾರೆ. ಈಗ ಬಬ್ಲು ಕಿಂಗಿಗೆ ಇನ್ನೊಂದು ಇಡ್ರಿ.
ಬಾಯಿ ಬಾಯಿ ಓಪನ್ ಮಾಡಿ ತೋರಿಸ್ಬೇಕು.
ಸೋತ್ ಸಂಜೆ ಸೋತ.
ಸಂಧ್ಯಾ ಬಡ ಬಡ ನುಂಗು ನುಂಗು
ಸೋತ ಗಿಡ್ ಸೋತ ಗಿಡ್ ಸೋತ
ಐತಿ ತಗೋ ತಗೋ, ಬಿಡಾಕ ಹೋಡ, ಬಿಡಾಕ ಹೋಡ, ಬಿಡಾಕ ಹೋಡ.
ಇನ್ನ ಇಟ್ಟೈತ್ರಿ.
ಏ ನಮ್ಮ ಬಬ್ಲು ಕಿಂಗ್ ವಿನ್
ಏ
ನಮ್ ಬಬ್ಲು ಕೇಳಿ
ಆಗಿದ್ದಾರೆ. ಈಗ ಇವ್ರದ್ದು ಸಂಜು ಅವ್ರದ್ದು ಐತೆ.
ಏ ಕುಂದ್ರಲೇ ಇಲ್ಲಿ.
ಇವ್ ನೀಟ್ ಐತ್ ನೋಡ್ರಿ ಕಲಾಸ್ ರೀವ. ಇನ್ನ ತಿನ್ನಾತನ್ರಿ.
ಬಾಯಿ ತೋರ್ಸ್ಬೇಕಲ್ಲಿ ಬಾಯಿ.
ಬಾಯ್ ತೋರ್ಸಪ್ಪ,
ತಡಿ ತಡಿ
ನಾವ್ ಬಾಯ ಅಂದ ಗಿಟ್ಕೊಂಡ್ಬಿಟ್ಟಾನ್ರಿ ಬಬ್ಲು ಅಣ್ಣ.
ಐತಿ ಏನ ಏನ.
ಬಾಯಿ ತೆಗೆದು ತೋರಿಸ್ತಾನ ನೋಡ್ರಿ ಈಗ.
ಬಾಯ್ ತೆಗಿಯೋಣ, ತೋರ್ಸೋಣ ಸ್ವಚ್ಛ.
ಓಪನ್ ಓಪನ್ ವಿನ್ ಆಗಿದ್ದಾರೆ
ಆ ಏ ನಮ್ ಗಿಡ ಇಲ್ಲ ಸತ್ತನ್ರಿ.
ಈಗ ನೆಕ್ಸ್ಟ್ ಎರಡೇ ಭಾಗ ಮಾಡ್ಬೇಕಪ್ಪ.
ನಾ ಇಲ್ಲ ತಿನ್ನಪ್ಪ.
ಈಗ ಫೈನಲ್ ಎರಡು ಭಾಗ ಅಟ್ಟ ಮಾಡ್ಬೇಕು.
ನಡ್ಬರ್ಕ.
ಏ ಇನ್ನ ಇಲ್ಲ ಅಣ್ಣ,
ಹಾ
ಇದು ಇಲ್ಲ.
ಹಾ, ಎರಡು ಭಾಗ.
ಮತ್ ಯಾರು
ಹಾ, ಫೈನಲ್ ಕ್ಯಾಡೆ ಇದು ನಡಬರ್ ಕೊಟ್ಬಿಡ್ತೀವಿ.
ಹಾ ಇನ್ನ ಬೇಕು, ಇನ್ನ ಬೇಕು,
ನೋಡ್ರಿ ಫ್ರೆಂಡ್ಸ್, ಈಗ ಆರನೇ ರೌಂಡ್.
ತರುನು ಅದು ಅದು ಹೇಳಬಾಣಿ ತರು ಮತ್ತ.
ಏ ಏ ಇಲ್ಲ, ನಡಬಾರ್ಕ ದೊಡ್ಡ ಭಾಗ ಮಾಡ್ಬೇಕು.
ಇನ್ನ ಫೈನಲ್ಸ್ ಅದಾವ ಅಣ್ಣ. ಇನ್ನ ಬಬ್ಲು ಅಣ್ಣ ಅದಾನ, ಗೆದ್ದಾನಲ್ಲ.
ಆರನೇ ರೌಂಡ್ ಅಂತ ಮಾತಾಡು.
ಈಗ ನೋಡಿ ಫ್ರೆಂಡ್ಸ್, ಆರನೇ ರೌಂಡ್ ಚಾಲು ಆಗ್ತಾ ಇದೆ. One two three start.
ಸಾಜಿದವರು ಆರಾಮ್ ತಿಂತಿದ್ದಾರೆ, ಬೇರೆದವರು ನುಗ್ಗಿ ಕಿಟ್ಟಾಗುತ್ತಾರೆ. ನಮಗ್ ಬಂತು.
ಅಂದಿಗತ್ತೆ ತಿನ್ನಾಕಬಾರ್ದು.
ಸಣ್ಣ ಅತಿ ಬಾಳ ತಿನ್ನಾಕತ್ತಾರ. ಇರ್ಫಾನ್ ಅವ್ರು ಗೆದ್ದಿದ್ದಾರೆ, ಸಾಜಿದವ್ರು ಸೈಡ್ ಕೂತ್ ಬಿಡ್ರಿ. ಅವ ನಾ ಬೇಕಂತ ಮಾಡಾಕ್ತಿದ್ದಾರೆ ಇರ್ಫಾನ್ ಅವರು, ಗೊತ್ತೈತಿ ನಮ್ಗೆ.
ಇರ್ಫಾನ್ ಅವರು ಗೆದ್ದಿದ್ದಾರೆ. ಬಾಯಿ ಓಪನ್ ಮಾಡಿ ತೋರಿಸ್ಬೇಕು.
ಇರ್ಫಾನ್ ಅವ್ರ ಬಾಯಿ ತೆಗಿ, ಬಾಯಿ ತಳಗಿಟ್ಟದ ಎತ್ತಾಕತ್ತಿಲ್ಲ ಅವ. ನೆಲಕ್ಕ ತಿನ್ನಪ್ಪ ಜೀವ, ನೆಲಕ್ಕ ತಿನ್ನು.
ಬಾಯಿ ಓಪನ್ ಮಾಡಿ ತೋರಿಸ್ತಾರ.
ನೀ ಬಾಯಿ ನೆಕ್ಸ್ಟ್
ಈಗ ಇರ್ಫಾನ್ ಅವರು ಗೆದ್ದಿದ್ದಾರೆ.
ಇರ್ಫಾನ್ ಅವರು ಗೆದ್ದಿದ್ದಾರೆ.
ಈಗ Final match.
ಹಾ, ಫೈನಲ್ ಇವ್ ತಪ್ಪ.
ಫೈನಲ್.
ಈಗ ಫೈನಲ್ ಮ್ಯಾಚ್ ನಡೆಯುತ್ತಿದೆ. ಇಲ್ಲಿ ನೋಡಿ ಕಲ್ಲಂಗಡಿ, ಇದು ಒಂದು ಕಲ್ಲಂಗಡಿಯಲ್ಲಿ ಅರ್ಧ ಮಾಡಿದ್ದು, ಇದು ಅರ್ಧ ಒಂದು ಕಲ್ಲಂಗಡಿನ್ಯಾಗ. ಟೋಟಲ್ ಸಣ್ಣ ಪೀಸ್ ಅಲ್ರಿ, ಇವು ದೊಡ್ಡ ಪೀಸ್ ಫೈನಲ್ ಇಟ್ಟಿವಿ. ಇದ್ರೊಳಗೆ ಯಾರು ವಿನ್ ಆಗ್ತಾರ ಅವ್ರಿಗೆ ಒಂದು ಅರ್ಧ ತೊಲಿ ಬಂಗಾರ ಐತ್ರಿ.
ಕಲ್ಲಂಗಡಿ ಮೊದಲು.
ನಾವ್ ಇಟ್ಟಿವಿ ಅರ್ಧ ತೊಲಿ ಬಂಗಾರ ಐತ್ರಿ. ಈಗ ಇದು ವಿನ್ ಆದ ತಕ್ಷಣನ ಅವ್ರಿಗೆ ಕೈಯಾಗ ಉಂಗುರ ಹಾಕ್ತಿವ್ರಿ, ಅರ್ಧ ತೊಲಿ ಉಂಗುರ.
ಕೈಯಾಗ ಕೊಡ್ತೀವ್ರಿ, ಕೈಯಾಗ
ಎಲ್ಲಾರು ಫ್ರೆಂಡ್ಸ್ ವಿಡಿಯೋ ನೋಡ್ತಾ ಇರ್ರಿ, ಕೊನೆವರೆಗೂ ನೋಡ್ತಾ ಇರಿ ವಿಡಿಯೋ.
ಕೈಯಾಗ ಕೊಡ್ತೀವ್ರಿ, ಏನಿದ್ರು ಕೈಯಾಗ ಕೊಡ್ತೀವ್ರಿ, ಎಲ್ಲೇ ಕೊಡ್ದಿಲ್ರಿ ಕೈಯಾಗ.
ಈಗ ಕೈಯಾಗ ಹಾಕ್ತೀವಿ ಉಂಗುರ, ನೀವು ಲಾಸ್ಟಿಗೆ ನೋಡ್ರಿ ಬೇಕಾದ್ರೆ ಬಂಗಾರ ಉಂಗುರ ತೋರಿಸ್ತೇವೆ ನಿನಗ.
ಇವಂಗೂ ಕೈಯಾಗ ಕೊಡ್ತೀರಿ, ಇವಂಗೂ ಕೈಯಾಗ ಕೊಡ್ತೀವ್ರಿ.
ಆದ್ರೆ ಗೆದ್ದವ್ರಿಗೆ ಇಟ್ಟೇರಿ, ಅವ್ರು ಹೇಳ್ತಾರೆ ಇವಂಗು ಇವಂಗು ಅಂತಿಲ್ಲ, ಗೆದ್ದವ್ರಿಗೆ ಇಷ್ಟ ಕೊಡ್ತೇವಿ. ಈಗ ಮ್ಯಾಚ್ ಸ್ಟಾರ್ಟ್ ಮಾಡೋಣ, ಎಲ್ಲಾರು ನೋಡ್ತಾ ಇರಿ.
ಇವತ್ತು ಫೈನಲ್ ಫೈನಲ್ ಮ್ಯಾಚ್.
ಇದು ಬಹಳ ಗಂಭೀರವಾದ ಮ್ಯಾಚ್ ಐತಿ.
Final.
ನಾಳೆ ಇವ್ರಿಗೆ ಎಲ್ಲಿ ಹೇಲಾಕತ್ತ ಅನ್ನೋದು ಗೊತ್ತಾಗಲ್ಲ. ಈಗ ನೋಡ್ರಿ, ಈಗ ಸ್ಟಾರ್ಟ್ ಮಾಡ್ತೀವಿ.
One.
One.
One two three. No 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 cut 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 cut.
No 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 no.
ಇನ್ನ ಟಿ ತ್ರೀ ಅಂದಿಲ್ಲ, ನಾ ತ್ರೀ ಅಂದಿಲ್ಲ, ತ್ರೀ ಅಂದಿದ್ದಕ್ಕೆ ತಗೊಂಡ್ಬಿಟ್ರು.
ಮಾಡಕ್ ಹೋಗ್ಬಾರ್ದು.
ಈಗ ಹೆಂಗಾಗ್ತಾವ, ಯಾಕಂದ್ರೆ ಫೈನಲ್ ಮ್ಯಾಚ್ ಐತಿ, ಮಾನಸಿಕ ಮಾಡ್ತಿರ್ತಾವು. One two three. ಈಗ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ ಇವ ಹೆಂಗ್ ತಿಂತಾ ಇದೆ, ನಾಯಿ ನಾಯಿ ಹೆಂಗ್ ತಿನ್ನುತ್ತೆ ಹಂಗ್ ತಿಂತಾ ಇದ್ದಾನೆ.
ಬಬ್ಲು ಬಬ್ಲು ತಿನ್ಲಾಕತ್ತಾನ ನೋಡ್ರಿ ಅಲ್ಲಿ.
ಗಪ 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 ತಿಂತಾ ಇದೆ.
ಬಬ್ಲು ಯಾವ ತಿಂತಾನ
ಮೂಗಿನಾಗಿನ ಸುಂಬಳ ಎಳೆಯಾಕತ್ತದ ಒಂದು ನೋಡ್ರಿ. ಆಗಾಗ ಸುಂಬಳ.
ಆರಾಮ್ ತಿನ್ರಿ, ಆರಾಮ್ ತಿನ್ರಿ.
ಎಲ್ಲ ಏನ್ ಇದ್ದಿದ್ದು ಬರಾಕತೈತಿ.
ಆರಾಮ್ ತಿನ್ರಿ, ಇಲ್ಲ ಅಂದ್ರೆ ನಿನ್ನಗೆ ಇದು ಆಗುತ್ತೆ, ಎಫೆಕ್ಟ್ ಆಗುತ್ತೆ. ಆರಾಮ್ ತಿನ್ನು.
ಆಮೇಲೆ ಪರ್ಸಿ ತೊಳಿರಿ.
ಆರಾಮ್ ತಿನ್ರಿ, ಆರಾಮ್.
ಇವನು ಬಹಳ ತಿನ್ನಾಕತ್ತಿದ್ದಾನೆ, ಇವನು ಸ್ಲೋಲಿ ತಿನ್ನಾಕತ್ತಿದ್ದಾನೆ. ಇವ ನೋಡಿ ಗಪ್ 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 ನುಂಗಾಕತ್ತಾನ, ಒಟ್ಟ ಅಲ್ಲಿ ತಿನ್ನಾಕತ್ತಿಲ್ಲ, ಗಪ
ಹೊಟ್ಯಾಗ ಜಂತ ಆತದ.
ಗೊತ್ತಾತ ನಿನ್ನ.
ಗಪ ಗಪ ನುಂಗಾಕತ್ತಾನ. ಹ್ಮ್ ಈಗ ಇದು ಆದ ತಕ್ಷಣ ಇವ್ರದ್ದು ಒಂದು ಮೊಟ್ಟೆದೈತ್ರಿ, ಮತ್ತ ಒಂದು ಟ್ರೇ ಮೊಟ್ಟೆ ಕುಡಿತಾರತ್ ಇವ್ರು, ಚಾಲೆಂಜ್ ಹಾಕ್ಯಾರ.
ಫುಲ್ ತಿಂದು ತೋರ್ಸ್ಬೇಕು.
ಈಗ ನೋಡ್ರಿ, ಇವ್ರದ್ದು ಇನ್ನೂ ಮುಗುದಿಲ್ಲ, ಇವ್ರು ನೋಡ್ತಾ ಇದ್ದಾರೆ.
ಇವಂದ್ರ ಬಾಡಿ ಕಮ್ಮಿ ಐತಿ ರೀ, ಇವಂದ್ರ ಬಾಡಿ ಬಾಳ ಐತಿ. ಆದ್ರೂ ಅದ್ರಾಗ ಮೀಸಿ ಮಾರಿ ಮಾರಿ ನೋಡಕ
ನೀ ಯಾವ ಯಾಬಸ್ ಸ್ಪೀಡ್ ಯಾಬಸ್ ನೀ ಹೇಳ್ತಾನ, ಆ ಕಡೆ ಸ್ಪೀಡ್ ಆಗತ್ತ
ತಿನ್ನ
ತಿನ್ನಕ ತಿನ್ನಕ ಹುಯ್.
ಆಗಲ್ಲ ಅವಂಗ.
ನೋಡ್ರಿ. ಎಲ್ಲ ತಿಂತಾ ಇದಾರೆ.
ಏ ಬೀಜ ಅದ, ಬೀಜ ತಿನ್ಬೇಕು.
ಏ ಸರಿ ಒಲೆ, ಏಯ್
ಎಲ್ಲ ತಾಟಂದ ಎಲ್ಲ ಬಳ್ಕೊತ್ ತಿನ್ಬೇಕು.
ಆಮೇಲೆ ರಸ ರಸಾನು ಕುಡಿಬೇಕು
ಬೀಜ ಅದಾವ, ಬೀಜ ತಿನ್ಬೇಕು.
ರಸಾನು ಕುಡಿಬೇಕು, ಫೈನಲ್ ರಸಾನು ಕುಡಿದು
ತಾಟ್ನಾಗಿಂದು.
ಏ ಇಲ್ಲ ಇಲ್ಲ, ಬೀಜ ತಿನ್ಬೇಕು.
ಹೆಂಗಿಲ್ಲ, ರಸಾನು ಕುಡಿಬೇಕು ಫೈನಲ್.
ಫೈನಲ್ ಎಲ್ಲ ಬೀಜ ಗೀಜ ಎಲ್ಲ ತಿಂದಿರ್ಬೇಕು.
ಹಾ.
ಎಲ್ಲ ಏನ್ ಇಡಬಾರ್ದು.
ಹಾ, ಈಗ ಎಲ್ಲ ಇವರು ಎಲ್ಲ ಸ್ವಚ್ಛ ಮಾಡಿಬಿಟ್ಟಿದ್ದಾರೆ ತಾಟ್ ನೋಡ್ರಿ. ಆಗ ಒಂದು ಬೀಜ ಇಟ್ಟಿಲ್ಲ, ಒಂದು ಬೀಜ ಇಟ್ಟಿಲ್ಲ. ಇಲ್ಲಿ ನೋಡಿ, ಒಂದು ಬೀಜ ಇಟ್ಟಿಲ್ಲ. ಇವ್ರು ಎಷ್ಟು ಸ್ಲೋ ತಿನ್ನಾಕತ್ತಾರ. ಇವ್ರದಿನ್ನೂ ಇದೆ.
ಅವ್ರಿಗೆ ಸ್ವಲ್ಪ ಇದು ಬೇರೆ ಚಿಂತಿನಾಗ ಅದ ನಾವ, ಅದಕ್ಕ ಸುಲೋ ತಿನ್ನಾಕತ್ತಾನ.
ಇವ ಚಿಂತಿನಾಗಿಲ್ಲ, ಅದಕ್ಕ ದಬಾಯಿಸಿ ತಿನ್ನಾಕತ್ತ.
ಏನಾತು?
ಏ ತಿನ್ನ, ಏ ಹೊಡಿ.
ಮಾತಾಡತ್ತೆ ಇಲ್ಲ, ಸುಮ್ಮ ಹೊಡಿಬೇಕು,
ಮಾತಾಡಂತೆ ಇಲ್ಲ.
ಅವ್ ಹೊಡಿಲಿ ತಡಿ, ಅವ್ ಹೊಡಿಲಿ.
ಮಾತಾಡಂತೆ ಇಲ್ಲ. ನಾವ್ ವಿನ್ನತ್ ಕೊಡ್ತೇವೆ, ಹಂಗ
ಹೊಡೆದ್ರ ಇಲ್ಲ.
ಏ ಇಲ್ಲ,
ವಿನ್ನತ್ತ ಕೊಡ್ತೇವೆ. ವಾಟರ್
ಆರಾಮ್ ಬೇಕಾದ.
ಲೆವೆಲ್ ಇದು ಬಂದ ಬಿಟ್ಟಾಗ.
ಇವರು ವಿನ್ ಆಗಿದ್ದಾರೆ ಇವರು.
ಅಯ್ಯ ಅಯ್ಯ, ನನಗೆ ಗೊತ್ತಿದ್ದಿಲ್ಲ. ಸುಳ್ಳು. ಸುಳ್ಳು.